우리 사람에게는 누구나가 다 자기 신분을 대변할 수 있는 신분증 역할을 하는 것이었습니다.
ಪ್ರತಿಯೊಬ್ಬರೂ ತಮ್ಮ ಗುರುತನ್ನು ಪ್ರತಿನಿಧಿಸಲು ಗುರುತಿನ ಚೀಟಿಯಾಗಿ ಕಾರ್ಯನಿರ್ವಹಿಸುವ ಏನನ್ನಾದರೂ ಹೊಂದಿರುತ್ತಾರೆ. ರಹಸ್ಯ ರಾಜಮನೆತನದ ತನಿಖೆಗಾರನಿಗೆ ಮಾಪೆ ಆ ಪಾತ್ರವನ್ನು ನಿರ್ವಹಿಸುತ್ತದೆ.
암흑마신에 마패가 그 역할을 하는 것이고, 이렇듯이 재림 예수님에게도 이와 같은 신분증이 있어야 될 것 아니겠습니까?
ಅದೇ ರೀತಿ ಎರಡನೆಯ ಬರುವಿಕೆಯ ಯೇಸುವಿಗೆ ಈ ರೀತಿಯ ಗುರುತಿನ ಚೀಟಿ ಇರುವುದು ಅರ್ಥಪೂರ್ಣವಾಗಿದೆ, ಅಲ್ಲವೇ?
재림 예수님께서는 어떤 신분증을 가지고 이 땅에 오셨을까?
ಎರಡನೆಯ ಬರುವಿಕೆಯ ಮೂಲಕ ಯೇಸು ಯಾವ ರೀತಿಯ ಗುರುತನ್ನು ತಂದರು?
성경 66권에는 하나님께서 우리에게 하나님의 신분증은 이것이요라고 알려주신 내용들이 참으로 곳곳에 많이 등장하고 있습니다.
ಸತ್ಯವೇದದ 66 ಪುಸ್ತಕಗಳಲ್ಲಿ ದೇವರು ತನ್ನ ಗುರುತಿನ ಚೀಟಿಯ ಬಗ್ಗೆ ಹೇಳುವ ಹಲವಾರು ನಿದರ್ಶನಗಳಿವೆ.
그러나 그런 어떤 하나님의 신분증을 보여주어도 믿지 못하고 인정하지 아니하고 외면하고 배척하는 이런 것이 초림 당시와 지금 재림의 시대에도 역시 동일하게 일어나고 있다는 것을 생각할 때 우리는 성경에서 하나님께서 알려주신 바가 있다면 반드시 믿고 흘러갈 수 있는 영원한 천국을 향해서 나아갈 수 있는 여러분과 제가 꼭 되셔야 되겠습니다.
ಎಷ್ಟಾದರೂ ದೇವರ ಗುರುತಿನ ಚೀಟಿಯನ್ನು ತೋರಿಸಿದರೂ ಅನೇಕರು ಅದನ್ನು ನಂಬುವುದಿಲ್ಲ, ಅಂಗೀಕರಿಸುವುದಿಲ್ಲ ಅಥವಾ ಸ್ವೀಕರಿಸುವುದಿಲ್ಲ, ಆತನಿಂದ ದೂರ ಸರಿದು ತಿರಸ್ಕರಿಸುತ್ತಾರೆ. ಇದು ಆತನ ಮೊದಲನೆಯ ಬರುವಿಕೆಯ ಸಮಯದಲ್ಲಿ ಸತ್ಯವಾಗಿತ್ತು ಮತ್ತು ಆತನ ಎರಡನೆಯ ಬರುವಿಕೆಯ ಸಮಯದಲ್ಲಿಯೂ ಹಾಗೆಯೇ ಉಳಿದಿದೆ. ಆದ್ದರಿಂದ ದೇವರು ಸತ್ಯವೇದದಲ್ಲಿ ಏನನ್ನಾದರೂ ಪ್ರಕಟಪಡಿಸಿದ್ದರೆ ನಾವು ಅದನ್ನು ನಂಬಬೇಕು ಮತ್ತು ಅನುಸರಿಸಬೇಕು, ನಿತ್ಯ ಪರಲೋಕರಾಜ್ಯಕ್ಕೆ ಮುನ್ನಡೆಯುವವರಾಗಲು ಶ್ರಮಿಸಬೇಕು.
우리 하나님 말씀 요한복음 5장을 한번 여러분 보겠습니다.
ಯೋಹಾನನು ಅಧ್ಯಾಯ 5ರಲ್ಲಿರುವ ದೇವರ ವಾಕ್ಯವನ್ನು ನೋಡೋಣ. ಯೋಹಾನನು ಅಧ್ಯಾಯ 5 ವಚನ 39ರಲ್ಲಿ ಯೇಸು ಹೀಗೆ ಹೇಳುತ್ತಾರೆ, ಶಾಸ್ತ್ರಗಳಿಂದ ನಿತ್ಯಜೀವವು ದೊರೆಯುತ್ತದೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತಿರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ.
요한복음 5장 39절의 말씀 보시면 너희가 성경에서 영생을 얻는 줄 생각하고 성경을 상고하거니와 이 성경이 내게 대하여 증거한다고 했습니다. 이 성경은 예수님의 신분을 증명하는 하나의 어떤 증명서라고 해도 과언이 아닙니다.
ಸತ್ಯವೇದವು ಯೇಸುವಿನ ಗುರುತನ್ನು ಸಾಬೀತುಪಡಿಸುವ ಪ್ರಮಾಣಪತ್ರವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳುವುದು ಅತಿಶಯೋಕ್ತಿಯಲ್ಲ.
그 중에서도 성경에서 영생하는 줄 생각하고 왜 영생이라는 문제를 여기 언급을 하셨냐 하면 영생이 있다는 그 의미는 하나님께로부터 죄사함을 받았다는 증거가 되고 천국에 갈 수 있다는 이와 같은 증거 아니겠습니까?
ಶಾಸ್ತ್ರಗಳಿಂದ ನಿತ್ಯಜೀವವು ದೊರೆಯುತ್ತದೆಂದು ಎಂಬ ಮಾತುಗಳನ್ನು ಪರಿಗಣಿಸಿ. ಅವರು ಇಲ್ಲಿ ನಿತ್ಯಜೀವದ ವಿಷಯವನ್ನು ಏಕೆ ಉಲ್ಲೇಖಿಸಿದರು? ನಿತ್ಯಜೀವದ ಉಪಸ್ಥಿತಿಯು ನಾವು ಪಾಪಗಳ ಕ್ಷಮೆಯನ್ನು ಪಡೆದಿದ್ದೇವೆ ಮತ್ತು ನಾವು ಪರಲೋಕರಾಜ್ಯವನ್ನು ಪ್ರವೇಶಿಸಬಹುದು ಎಂಬುದಕ್ಕೆ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದು ಸೂಚಿಸುವುದಿಲ್ಲವೇ?
40절의 말씀 봅시다.
ವಚನ 40ನ್ನು ನೋಡೋಣ.
그러나 너희가 영생을 얻기 위하여 내게 오기를 어떻게 했다고요?
ಆದರೂ ಅವರು ಏನು ಮಾಡುತ್ತಾರೆ? ಜೀವ ಹೊಂದುವುದಕ್ಕಾಗಿ ನನ್ನ ಬಳಿಗೆ ಬರುವುದಕ್ಕೆ ನಿಮಗೆ ಮನಸ್ಸಿಲ್ಲ.
자, 영생을 얻는 줄 생각하면서 성경을 계속 보고는 있는데 영생 얻고 죄사함 얻고 천국 가기 위해서 마땅히 찾아야 될 나를 찾지 아니하고 내게 나오지를 않는다라고 이렇게 말하고 있습니다.
ನೀವು ಸತ್ಯವೇದವನ್ನು ನಿರಂತರವಾಗಿ ಓದುತ್ತಿದ್ದರೂ, ಅವುಗಳಲ್ಲಿ ನಿಮಗೆ ನಿತ್ಯಜೀವವಿದೆ ಎಂದು ಭಾವಿಸಿದರೂ, ನೀವು ನಿತ್ಯಜೀವ ಮತ್ತು ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಲು ಮತ್ತು ಪರಲೋಕರಾಜ್ಯವನ್ನು ಪ್ರವೇಶಿಸಲು ನ್ಯಾಯಯುತವಾಗಿ ಹುಡುಕಬೇಕಾದ ನನ್ನ ಬಳಿಗೆ ಬರುವುದಿಲ್ಲ ಎಂದು ಅವರು ಹೇಳಿದರು. ವಚನ 41ನ್ನು ನೋಡೋಣ.
41절의 말씀 보시죠. 나는 사람에게서 영광을 취하지 아니하노라.
ನಾನು ಮನುಷ್ಯರಿಂದಾಗುವ ಮಾನವನ್ನು ಅಂಗೀಕರಿಸುವುದಿಲ್ಲ, ಆದರೆ ನಿಮ್ಮನ್ನು ನಾನು ಬಲ್ಲೆನು, ದೇವರಲ್ಲಿ ನಿಮಗೆ ಪ್ರೀತಿಯಿಲ್ಲವೆಂದು ನನಗೆ ತಿಳಿದದೆ.
다만 하나님을 사랑하는 것이 너희 속에 없음을 알았노라. 나는 내 아버지 이름으로 왔음에 너희가 영접치 아니하나 만일 다른 사람이 자기 이름으로 오면 영접하리라.
ನಾನು ನನ್ನ ತಂದೆಯ ಹೆಸರಿನ ಮೇಲೆ ಬಂದಿದ್ದೇನೆ, ನನ್ನನ್ನು ನೀವು ಒಪ್ಪಿಕೊಳ್ಳುವುದಿಲ್ಲ. ಮತ್ತೊಬ್ಬನು ಸ್ವಂತ ಹೆಸರಿನ ಮೇಲೆ ಬಂದರೆ ಅವನನ್ನು ಒಪ್ಪಿಕೊಳ್ಳುವಿರಿ.
너희가 서로 영광을 취하고 유일하신 하나님께로부터 오는 영광을 구하지 아니하니 어찌 나를 믿을 수 있느냐?
ಒಬ್ಬನೇ ದೇವರಿಂದ ಬರುವಂಥ ಮಾನವನ್ನು ಅಪೇಕ್ಷಿಸದೆ ಒಬ್ಬರಿಂದೊಬ್ಬರು ಮಾನವನ್ನು ಅಂಗೀಕರಿಸುವವರಾದ ನೀವು ಹೇಗೆ ನಂಬಿರಿ?
내가 너희를 아버지께 고소할까 생각지 말라.
ನಾನು ತಂದೆಯ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸುವೆನೆಂದು ನೆನೆಸಬೇಡಿರಿ.
너희를 고소할 이가 있으니 곧 너희의 바라는 자 모세니라.
ನೀವು ಆಶ್ರಯಿಸಿಕೊಂಡಿರುವ ಮೋಶೆಯೇ ನಿಮ್ಮ ಮೇಲೆ ತಪ್ಪು ಹೊರಿಸುವವನು.
모세를 믿었다면 또 나를 믿었으리니 이는 그가 내게 대하여 기록하였음이라.
ಅವನು ನನ್ನ ವಿಷಯವಾಗಿ ಬರೆದನು. ಆದದರಿಂದ ನೀವು ಮೋಶೆಯ ಮಾತನ್ನು ನಂಬುವವರಾಗಿದ್ದರೆ ನನ್ನ ಮಾತನ್ನೂ ನಂಬುತ್ತಿದ್ದಿರಿ.
그러나 그의 글도 믿지 아니하거든 어찌 내 말을 믿겠느냐라고 하셨습니다.
ಅವನು ಬರೆದ ಮಾತುಗಳನ್ನು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬೀರಿ ಅಂದನು.
여기서 주신 하나님의 이와 같은 생명의 말씀들은 우리는 다 이 성경 말씀 믿습니다.
ದೇವರು ನಮಗೆ ಸತ್ಯವೇದದಲ್ಲಿ ನೀಡಿರುವ ಎಲ್ಲಾ ಜೀವದಾಯಕ ಮಾತುಗಳನ್ನು ನಾವು ನಂಬುತ್ತೇವೆ.
성경의 말씀을 믿고 또 성경이 증거하고 있는 그 구원자에게 나아가는 것이 천국 가는 길이라는 사실은 누구보다 잘 알고 계십니다.
ಪರಲೋಕರಾಜ್ಯಕ್ಕೆ ಹೋಗುವ ದಾರಿ ಸತ್ಯವೇದವನ್ನು ನಂಬುವುದು ಮತ್ತು ಸತ್ಯವೇದವು ಸಾಕ್ಷೀಕರಿಸುವ ರಕ್ಷಕನ ಬಳಿಗೆ ಬರುವುದು ಎಂದು ನೀವು ಬೇರೆಯವರಿಗಿಂತ ಚೆನ್ನಾಗಿ ತಿಳಿದಿದ್ದೀರಿ.